ರಾಜ್ಯದಲ್ಲಿ ಭಾರೀ ಸದ್ದು ಮಾಡ್ತಿರುವ ಸಿಎಂ ಚೇಂಜ್ ಕೂಗು ರಾಜ್ಯದಿಂದ ಉತ್ತರ ಪ್ರದೇಶದ ಕುಂಭ ಮೇಳಕ್ಕೂ ತಗಲಿದೆ ಸಿಎಂ ಕೂಗು. ಉತ್ತರ ಪ್ರದೇಶದ ಮಹಾಕುಂಭ ಮೇಳದಲ್ಲಿ ಕೇಳಿ ಬಂದ ಸಿಎಂ ಕೂಗು. ಸಚಿವ ಸತೀಶ್ ಜಾರಕಿಹೊಳಿ ಮುಂದಿನ ಸಿಎಂ ಎಂದು ಹರಕೆ. ಮಹಾಕುಂಭ ಮೇಳದಲ್ಲೂ ಸಚಿವ ಸತೀಶ್ ಜಾರಕಿಹೊಳಿ ಪರ ಹರಕೆ.
ಮುಂದಿನ ಮುಖ್ಯಮಂತ್ರಿ, ಮುಂದಿನ ಮುಖ್ಯಮಂತ್ರಿ, ಮುಂದಿನ ಮುಖ್ಯಮಂತ್ರಿ.
ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಆಗಲಿ ಅಂತ ಹರಕೆಯನ್ನ ಹೊತ್ತಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ಸತೀಶ್ ಜಾರಕಿಹೊಳಿ ಅಭಿಮಾನಿಗಳಿಂದ ಹರಕೆ. ಪುಣ್ಯ ಸ್ನಾನವನ್ನ ಮಾಡಿ ಮುಂದಿನ ಸಿಎಂ ಸತೀಶ್ ಪೋಸ್ಟರ್ ಅನ್ನ ಹಿಡಿದಿದ್ದಾರೆ ಫ್ಯಾನ್ಸ್. ಬೆಳಗಾವಿ ಜಿಲ್ಲೆಯಿಂದ ಪ್ರಯಾಗ್ರಾಜ್ಗೆ ಹೋಗಿದ್ದ ಫ್ಯಾನ್ಸ್ ಇಂದ ಹರಕೆ. ಹೊರ ರಾಜ್ಯದಲ್ಲೂ ನಿಲ್ಲದ ಸತೀಶ್ ಜಾರಕಿಹೊಳಿ ಅಭಿಮಾನಿಗಳ ಅಭಿಯಾನ. ರಾಜ್ಯ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗ ನಡೀತಾನೆ ಇದೆ. ತೆರೆಮರೆಯಲ್ಲಿ ಸಿಎಂ ಸ್ಥಾನದ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕಸರತ್ತುಗಳು ನಡೀತಾ ಇದೆ. ಒಂದು ಕಡೆಯಲ್ಲಿ ಡಿಸಿಎಂ ಆಗಿರುವಂತಹ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಸ್ಥಾನವನ್ನ ಪಡಿಬೇಕೆನ್ನುವುದಾಗಿ ಸಾಕಷ್ಟು ಸರ್ಕಸ್ ಆಗ್ತಾ ಇದೆ. ಇದರ ನಡುವೆ ಕೈಕೋಟೆಯಲ್ಲಿ ಸಾಕಷ್ಟು ಪ್ರಭಾವಿ ಮತ್ತು ಹಿರಿಯ ನಾಯಕರು ಕೂಡ ನಾವು ಸಿಎಂ ಆಗಬೇಕೆನ್ನುವಂತ ಆಸೆಯನ್ನ, ಆ ವಿಚಾರವನ್ನ ಬಹಿರಂಗವಾಗಿನೂ ಕೂಡ ಈ ಹಿಂದೆ ಬಿಚ್ಚಿಟ್ಟಿದ್ದಾರೆ. ಇವೆಲ್ಲದರ ನಡುವೆ ರಾಜ್ಯದಲ್ಲಿ ಭಾರಿ ಸದ್ದು ಮಾಡ್ತಿರುವಂತಹ ಸಿಎಂ ಚೇಂಜ್ ಕೂಗು ಈಗ ಮಹಾಕುಂಭಮೇಳ, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಆಗ್ತಿರುವಂತಹ ಮಹಾಕುಂಭ ಮೇಳದಲ್ಲೂ ಕೂಡ ಕೇಳಿಸ್ತಾ ಇದೆ. ಹೌದು, ಉತ್ತರ ಪ್ರದೇಶದ ಮಹಾಕುಂಭ ಮೇಳದಲ್ಲಿ ರಾಜ್ಯದ ಅಂದ್ರೆ ಸಿಎಂ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಕೂಗು ಕೇಳಿಸ್ತಾ ಇದೆ. ಅದುವೇ ಸಚಿವ ಸತೀಶ್ ಜಾರಕಿಹೊಳಿ ಅವರು ಸಿಎಂ ಅನ್ನೋದಾಗಿ ಹರಕೆಯನ್ನು ಹೊತ್ತಿದ್ದಾರೆ. ಮಹಾಕುಂಭ ಮೇಳದಲ್ಲೂ ಕೂಡ ಸಚಿವ ಸತೀಶ್ ಜಾರಕಿಹೊಳಿ ಅವರ ಪರವಾಗಿ ಹರಕೆಯನ್ನ ಹೊತ್ತಿದ್ದಾರೆ ಅವರ ಅಭಿಮಾನಿಗಳು. ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಆಗಲಿ ಅನ್ನೋದಾಗಿ ಹರಕೆಯನ್ನ ಹೊತ್ತಿದ್ದಾರೆ. ಬೆಳಗಾವಿ ಜಿಲ್ಲೆಯಿಂದ ಪ್ರಯಾಗ್ರಾಜ್ಗೆ ಹೋಗಿದ್ದಂತ ಫ್ಯಾನ್ಸ್ ಇಂದ ಹರಕೆ. ನಮ್ಮ ನೆಚ್ಚಿನ ಸತೀಶ್ ಜಾರಕಿಹೊಳಿ ಅವರು ಮುಂದಿನ ಸಿಎಂ ಆಗ್ಲಿ ಅನ್ನೋದಾಗಿ ಮಹಾಕುಂಭ ಮೇಳದಲ್ಲಿ ಹರಕೆಯನ್ನ ಹೊತ್ತಿದ್ದಾರೆ. ಸದ್ಯ ಹೊರ ರಾಜ್ಯದಲ್ಲೂ ಈಗ ಸತೀಶ್ ಜಾರಕಿಹೊಳಿ ಅವರ ಅಭಿಮಾನಿಗಳ ಅಭಿಯಾನ ನಿಲ್ತಾನೇ ಇಲ್ಲ. ರಾಜ್ಯದಲ್ಲಿ ಸಾಕಷ್ಟು ಜಟಾಪಟಿಗಳು ನಡೀತಾ ಇದೆ ಸಿಎಂ ಸ್ಥಾನದ ವಿಚಾರವಾಗಿ. ಇದರ ನಡುವೆ ಬಹಳ ವಿಶೇಷವಾಗಿ ನಡೆಯುವಂತಹ ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಉತ್ಸವ ಅಂತಾನೆ ಕರೆಯಲ್ಪಡುವಂತಹ ಮಹಾಕುಂಭ ಮೇಳದಲ್ಲೂ ಕೂಡ ಸತೀಶ್ ಜಾರಕಿಹೊಳಿಯವರ ಪರವಾಗಿ, ಅದು ಕೂಡ ಅವರು ಸಿಎಂ ಆಗ್ಲಿ ಅಂತ ಅವರ ಅಭಿಮಾನಿಗಳು ಪೋಸ್ಟರ್ ಅನ್ನ ಹಿಡಿದು ಅಲ್ಲಿ ಕೂಗು ಕೇಳಿ ಬರ್ತಾ ಇದೆ. ಪುಣ್ಯ ಸ್ನಾನವನ್ನ ಮಾಡಿ ಮುಂದಿನ ಸಿಎಂ ಸತೀಶ್ ಅನ್ನೋದಾಗಿ ಪೋಸ್ಟರ್ ಅನ್ನ ಹಿಡಿದಿದ್ದಾರೆ ಫ್ಯಾನ್ಸ್. ಸದ್ಯ ಈ ಫೋಟೋ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.